ನಾಯಕರೇ ನ್ಯಾಯವೇ ನನ್ನ ಉಸಿರಿಯನ್ನು ನಾಯಿಗಿಂತ ನಿಯತ್ತಾಗಿ ನಡೆದುಕೊಳ್ಳುವ ಏ ನಮ್ಮ ಮೋ ನಾಯ ವಿನಯದಿಂದ ನರಕದ ದಾರಿಯತ್ತ ಸಾಗಿಸುತ್ತಿದ್ದೇನೆ ಕೊಟ್ಟರೆ ಓನಾ ತಜವಾಗ್ವ ಇದಾವನು ನೋ ರಾಚರ್ ಕಲಸಿ ಬಿಡುತ್ತಾನೆ ಆ ಹೇಳಿ ನಾ ಎಕರೆ ಮಾಡಬೇಕು ಲೇ ಲೇ ಲೆ ಕಾಣ್ಕೊಣ ಮೊದಲ ಕೆಳಗೆ ಸೌಂಡ ಅವನೇನ ಕುರಿಮರಿ ಮಾಡಿ ಲೇ ಮಂಗ್ಯಾ அது ஒாபங்க தொடுகு அதுக்கபா தபா படது ஒத்துக மன்னி ஹொத்து நான் ನೀವು ಸಂಗ್ರಹಿಸಿಟ್ಟ ಹಸಿಪ್ಪ ಮಗದ ಗುದಾಮನ್ನು ವಿಡಿಯೋ ಮಾಡಿ ಟಿವಿ ಮಾಧ್ಯಮಕ್ಕೆ ತಿಳಿಸಿ ಪ್ರತಿಯೊಂದು ಪತ್ರಿಕೆಯಲ್ಲಿ ಪಬ್ಲಿಸಿಟಿ ಮಾಡಿ ನ್ಯಾಯವಾಗಿ ಪತ್ರಕರ್ತನಾಗಲು ಹೊರಟಿತು ಈ ಅದಕ್ಕಾಗಿ ನನ್ನ ಮಚ್ಚಿನಿಂದ ಕೊಚ್ಚಿ ಹಾಕಿ ಸ್ವಚ್ಛಂದವಾದ ಆಶೀವನ ತನ್ನದಿಗೆ ಕಲಿತಬೇಕೆಂದು ಈ ದುನಿಯಾದೆ ಬೊಂಬೆ ಬೊಂಬೆ ನೆನಿಸಿಕೊಂಡಿರುವ ಈ ಸಿದ್ದಪ್ಪ ನಾಯಕನಕೆ ಈ ಅಲಾದಜಾಲೋ ಬರಲೋಕಕ್ಕೆ ಪಾರ್ಸಲ್ ಮಾಡಿಬಿಡತಾರೆ ವದ್ರ ನೇಮದ ಭದ್ರ ಚಿತ್ರ ಚಿತ್ರವಾಗಿದೆ ಇದೆ ಅನಾಥ ಶಾಲನ್ನು ಭದ್ರವಾದ ಜಾಗದಲ್ಲಿ ಮುಚ್ಚಿ ಹಾ ಹೋಗ್ತಕೊಂಡು ಹೋಗುವ ಈ ಪಚ್ಚಿದೆ ಹೋನ್ ಆಯ್ತಣ್ಣ ಈ ಕೆಲಸ ಮುಗಿದೇಳಿ ನೋಡ್ರಿ ಇವಾಗ ಕರ್ಕಾಂಡ ಬರವ ಇವಾಗ ಕತ್ತರಿಸ ಸ್ವಲ್ಪ ಕರುಣೆ ತಾಯಿ ನನ್ನ ಮಕ್ಕಳಿಗೆ ಉಚ್ಚರಿಸುವುದನ್ನು ಬಿಟ್ಟು ಮೊದಲು ಹೋಗಿ ಆ ಮಾ ದೇವನನ್ನು ಕರೆದುಕೊಂಡಪ್ಪ ಹೌದು ಆಯ್ತ್ರಿ ಅಪ್ಪ ಹಿಂಗ ಹೆಂಗ್ ಕರ್ಕೊಂಡ್ ಅಂದ್ಬಿಟ್ಟು ನಮಸ್ಕಾರ ನಾಯಕರಿಗೆ ವಾಪ್ರತಾಪ್ ಅದು ಬೇಕೋ ಅವಸರದಲ್ಲಿ ಭದ್ರತೆ ಕಾಣುತ್ತದೆ ಯಾಕೆ ನಾಯಕರೇ ನೀವು ಯಾವುದೇ ಕೆಲಸ ಮಾಡುವ ಮೊದಲು ನನಗೆ ತಿಳಿಸಿ ಆಮೇಲೆ ಆ ಕೆಲಸ ಮಾಡಿ ವೀರಾವೇಶದಲ್ಲಿ ಕುಗಾಡೋದಕ್ಕೆ ಇದು ಸಾಮಾನ್ಯವಾದ ಕೆಲಸ ಅಲ್ಲ ನಾಯಕರೇ ಇವನು ಊರಿನ ಮುಂದೆ ಶೂರರಂತೆ ಒತ್ತುಕೊಂಡು ಬಂದನಲ್ಲ ಅವನೊಬ್ಬ ನಿಷ್ಠಾವಂತ ಪತ್ರಕರ್ತ ಅವನ ಪರವಾಗಿ ಸಾಕ್ಷಿ ಹೇಳಲು ಸಂಘ ಸಂಸ್ಥೆಗಳು ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡುತ್ತಿದ್ದಾರೆ ಅವರನ್ನೆಲ್ಲ ಸಮಾಧಾನ ಮಾಡಬೇಕಾದರೆ ಇವನನ್ನು ಅರೆಸ್ಟ್ ಮಾಡಲೇಳ್ಬೇಕು ನೋಡು ಪ್ರತಾಪ್ ಪೊಲೀಸ್ ಮೆಟ್ಟಲು ಹತ್ತುವುದು ನಮಗೇನು ಹೊಸದಲ್ಲ ತೋನ ಬಾಗಿಲಲ್ಲಿ ಹೋಗಿ ಹಿತ್ತಲ ಬಾಗಿಲನ್ನು ಹೊರಬರುವುದು ನಮ್ಮಂತ ಹುಟ್ಟ ರಾಜಕಾರಣಿಗಳ ಗುಣ ಇವನ ಪದವಾಗಿ ನಮ್ಮ ಪತ್ರ ಕರೆದುಕೊಂಡು ಹೋಲ್ ಸಾಕ್ಷಿ ಹೇಳೋದು ಬಂದವರಿಗೆ ಸಾಕಷ್ಟು ಹಣ ಸುರಿದು ಈ ಕೇಸ್ ಕ್ಲೋಸ್ ಮಾಡಿಬಿಡವು ಪತ್ರ ಪತ್ರ ನನ್ನ ನಾಯಕ್ರಿ ಹಾ ಪತ್ರ ನೀವ್ ಒಂದಿಗೆ ನಾಲ್ಕು ದಿನ ಪೊಲೀಸ್ ಸ್ಟೇಷನ್ ಗೆ ಹೋಗಿ ರೆಸ್ಟ್ ತೆಗೆದುಕೊಂಡಪ್ಪ ಹೊರಗೆ ಹೋಗಿ ಸೂಟ್ ಕರ್ಸಿದೆ ತೆಗೆದುಕೊಂಡಪ್ಪ ನಾಯಕರೇ ನೀವು ಯಾವುದೇ ಕೆಲಸ ಮಾಡುವ ನನಗೆ ತಿಳಿಸಿ ಆಮೇಲೆ ಕೆಲಸ ಮಾಡಿ ಅದಕ್ಕೆ ನಾನೇ ಸಪೋರ್ಟ್ ಮಾಡ್ತೇನೆ ಪ್ರತಾಪ್ ಇದರಲ್ಲಿ ನಿಮಗೆ ಬೇಕಾದಷ್ಟು ಹಣವಿದೆ ಇದನ್ನು ತೆಗೆದುಕೊಂಡು ಇವರನ್ನು ಕರೆದುಕೊಂಡು ಹೋಗಿ ಅವ ಎಲ್ಲ ಕೇಸನ್ನು ಮುಗಿಸಿ ಮುಂದೇನು ಮಾಡಬೇಕೆಂದು ನಾನು ಮತ್ತೆ ಹೇಳ್ತೇನೆ ತೆಗೆದು ಹೋಗಿ ಹಣ ಆಯ್ತು ನಾಯಕರೇ ನಾನು ಬರುತ್ತೇನೆ ಬರ್ತಾ ನಡಿ ಹೋಗೋಣ ಬನ್ನಿ ಸಾಹೇಬ್ರಿ ರಾಗೆ ಮತ್ತೆ ತಿನ್ನಲಾಗಿದೆ ಬಹಳ ದಿನ ಆಯ್ತು ಡ್ಯಾಡಿ ಇನ್ಸ್ಪೆಕ್ಟ್ರೇಕೆ ನಮ್ಮ ಮನೆಗೆ ಬಂದಿದ್ರು ಡ್ಯಾಡಿ ಸೃಗಿತಾ ಮಣ್ಣು ಬೀಸಿದ ಗಾಳಿಗೆ ಬಡವರ ಮನೆಯ ಮೇಲೆ ಮರ ಉರಳ್ತಿದ್ದು ತುಂಬ ಹಾಲಾಗಿರುತ್ತೆ ಅದಕ್ಕೆ ಹಣ ಸಹಾಯ ಕೇಳಲು ಬಂದಿರ್ತದೆ ಪ್ರತಿಯೊಬ್ಬರಿಗೆ ಹಣ ಹಂಚಿಕೊಳ್ಳೆಂದು ಗೊತ್ತಿರೋದು ಅವರೊಂದಿಗೆ ಕಳಿಸಿದ್ದೇನೆ ಮಾ ನೀವಿನ್ನೂ ಕಾಲೇಜ್ಗೆ ಹೋಗಿಲ್ಲ ನಮ್ಮ ಡ್ಯಾಡಿ ನಾನೀಗ ಕಾಲೇಜ್ಗೆ ಹೋಗುತ್ತೇನೆ ನೀವು ಮಾಡ್ತಕ್ಕಂತ ದಾನ ಧರ್ಮ ಈ ಬಡವರಿಗೆ ಒಳ್ಳೆಯದಾದ್ರೆ ಅಷ್ಟೇ ಸಾಕು ಡ್ಯಾಡಿ ತುಂಬಾ ಟೈಮ್ ಆಯ್ತು ನಾನಿನ್ನು ಕಾಲೇಜ್ ಗೆ ಹೋಗಿ ಬರ್ತೇನೆ I did